Hi guys, welcome to my YouTube channel Commerce Divine. ನಿನ್ನೆ k e a ಇಂದ KSETನ ತಾತ್ಕಾಲಿಕ ಸ್ಕೋರ್ ಕಾರ್ಡ್ ಬಿಟ್ಟಿದ್ದಾರೆ. ಸೊ ಸೊ ಇಲ್ಲಿ ಅವ್ರು ಹೇಗೆ ಸ್ಕೋರ್ಸ್ ಬಿಟ್ಟಿದ್ದಾರೆ ಅಂದರೆ, ಎಂಟೈರ್ ಯಾರ್ಯಾರು KSETಗೆ ಅಪಿಯರ್ ಆಗಿದ್ರು ಕಾಮರ್ಸ್ ಸಬ್ಜೆಕ್ಟ್ಗೆ, ಕಾಮರ್ಸ್ ಸಬ್ಜೆಕ್ಟ್ಗೆ ಎಷ್ಟು ಜನ ಅಟೆಂಡ್ ಆಗಿದ್ರು, like fourteen thousand one seventy eight ಮೆಂಬರ್ಸ್ದು ಕೂಡ ಸ್ಕೋರ್ ಕಾರ್ಡ್ಸ್ ಇಲ್ಲಿದೆ. ನೋ ಮ್ಯಾಟರ್ what, ನೀವು ಬೇಸಿಕ್ ಎಲಿಜಿಬಲ್ ಕ್ರೈಟೀರಿಯಾ ಆಗಿರುವಂತಹ thirty five percent as S C, S T, O B C and other category and general category was forty percent ಏನು ನೀವು ಕ್ಲಿಯರ್ ಮಾಡಬೇಕು. ನೋ ಮ್ಯಾಟರ್ what, ನೀವು ಕ್ಲಿಯರ್ ಮಾಡಿದ್ರೋ ಇಲ್ವೋ, but it is appeared here. ನಿಮ್ಮ ಹೆಸರು ಇಲ್ಲಿದ್ದೇ ಇರುತ್ತೆ because you appeared for exam. So ಈ ಥರ ಯಾಕೆ KSET ಅವರು ಒಂದು score card or ten tentative score ಕಾರ್ಡ್ನ ರಿಲೀಸ್ ಮಾಡಿದ್ದಾರೆ ಅಂದರೆ, ರೀಸನ್ ವಾಸ್ ಟ್ರಾನ್ಸ್ಪರೆನ್ಸಿ ಇರಲಿ ಅಂತ ಒಂದೇ ಒಂದು ಕಾರಣಕ್ಕೆ ಬಿಟ್ಟಿದ್ದಾರೆ. ಸೊ ಎಂಟೈರ್ ಫೋರ್ಟೀನ್ ಥೌಸಂಡ್ ಕಾಮರ್ಸ್ಗೆ ಏನು ಬರ್ದಿದ್ದಾರೆ, fourteen thousand one seventy eight ಸ್ಟೂಡೆಂಟ್ಸ್ದು ಕೂಡ ಸ್ಕೋರ್ ಕಾರ್ಡ್ ಇಲ್ಲಿರುತ್ತೆ. ಸೊ ನೋ ಮ್ಯಾಟರ್ what, ಅಲ್ಲಿ ಕೆಳಗಡೆ ಇನ್ನೊಂದು ನಿಮಗೆ ನೋಟ್ ಒಂದು ಕೊಟ್ಟಿದ್ದಾರೆ ರಿಗಾರ್ಡಿಂಗ್ that ನಿಮ್ಮ ಸ್ಕೋರ್ಸ್ ಏನಾದರೂ ಏನೋ ಒಂದು ಮಿಸ್ಟೇಕ್ಸ್ ಆಗಿರುತ್ತೆ, ನಿಮ್ಮ ಇನಿಷಿಯಲ್ ಮಿಸ್ಟೇಕ್ಸ್ ಆಗಿರುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಏನೋ ಮಿಸ್ಟೇಕ್ಸ್ ಆಗಿರುತ್ತೆ. ಸೊ ಆ ನಿಮ್ಮ ಕೆಟಗರಿಯಲ್ಲಿ ಏನಾದ್ರು ಮಿಸ್ಟೇಕ್ಸ್ ಆಗಿದ್ರು ಕೂಡ ನೀವು ಅಲ್ಲಿ ಅಬ್ಜೆಕ್ಷನ್ ಸಲ್ಲಿಸ್ಬೋದು. ಅಬ್ಜೆಕ್ಷನ್ ಆಲ್ the aspects ಅಬ್ಜೆಕ್ಷನ್ಸ್ನ ನೀವು K E A two thousand twenty three exam at Gmail dot ಕಾಮ್ಗೆ within tenth tenth five ಒಳಗಡೆ, ಫೈವ್ ಓ ಕ್ಲಾಕ್ ಒಳಗಡೆ ನೀವು ಸಲ್ಲಿಸ್ಬೋದು. ಸೊ ಅಲ್ಲಿ ಸ್ಟಾರ್ ಮಾರ್ಕ್ ಹಾಕಿರೋರು ಕೆಲವರು ಪಿ ಜಿ ಮಾರ್ಕ್ಸ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ, ಅದನ್ನು ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಪಿ ಜಿ ಮಾರ್ಕ್ಸ್ ಅಂದರೆ ಕೆಲವೊಂದು ಸ್ಟೂಡೆಂಟ್ಸು ಕಾಲೇಜಲ್ಲಿ ಇದ್ದಾಗೆ ಅಪ್ಲೈ ಮಾಡಿರ್ತಾರೆ. ಸೊ ಅವ್ರದ್ದು ರಿಸಲ್ಟ್ ಎಂಟೈರ್ ಸೆಮ್ದು ರಿಸಲ್ಟ್ ಬಂದಿರೋಲ್ಲ. ಸೊ ಕೆಲವರು ಸಬ್ಮಿಟ್ ಮಾಡಿಲ್ದಿರೋರು ಕೂಡ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೆಟಗರಿ ವೈಸ್ ಕೂಡ ಕೊಟ್ಟು ಕೆಟಗರಿ ಕೊಟ್ಟಿರ್ತಾರೆ, ಕ್ಯಾಂಡಿಡೇಟ್ ನೇಮ್ ಇದೆ, ಜೆಂಡರ್ ಇದೆ, date of birth and category ಮೇಲೆ ಸ್ಕೋರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಮ ಪೇಪರ್ ಯಾವ್ದಿದೆ ಅಂತಾನೂ ಕೂಡ ಇದೆ, ಸಿ ಒನ್ ಡಿ ಒನ್, ನೀವು ಯಾವ ಪೇಪರ್ ನಿಮಗೆ ಸಿಕ್ಕಿರುತ್ತೋ ವರ್ಷನ್ ಕೋಡು ಕೂಡ ಇದೆ. ಎಲ್ಲ ಕೂಡ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಸೊ ಈ ಇದು ಪ್ರಾವಿಷನಲ್ ಮಾರ್ಕ್ಸ್ ಸ್ಕೋರ್ ಕಾರ್ಡ್ ಏನು ಬಿಟ್ಟಿದ್ದಾರೆ, ನೆಕ್ಸ್ಟ್ ಬರೋದು ನಿಮ್ಮ ರಿಸಲ್ಟ್. ರಿಸಲ್ಟಲ್ಲಿ ಏನಂದ್ರೆ ಅದು ಫೈನಲ್ ಆಗಿರುತ್ತೆ, ಅಲ್ಲಿ ನಿಮ್ಗೆ ಯಾವುದೇ ರೀತಿಯಾದ ಅಬ್ಜೆಕ್ಷನ್ಸ್ ಹೇಳಲಿಕ್ಕೆ ಬರೋದಿಲ್ಲ. So within fifteen or twenty days, ಅದು ನಾವು ಟೈಮು ಕೂಡ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಸೊ ಲಾಸ್ಟ್ ಮಂತ್ ಹಂಗೆ ನಿಮಗೆ ಫೈನಲ್ ಕೀ ಆನ್ಸರ್ಸ್ ಕೊಟ್ಟು, ಸೊ ಇವಾಗ ಅವರು ರಿಸಲ್ಟ್ ಏನು ಬಿಡ್ತಾ ಇದ್ದಾರೆ, ಆಲ್ಮೋಸ್ಟ್ ಆಗಿದೆ. ಸಿ ಟಿ ಎಕ್ಸಾಮ್ ಆಯಿತು, ಹಾಗೆ village village officer, I think village ಆಫೀಸರ್ದು ಕೂಡ ಅದೇನೋ ಸ್ವಲ್ಪ ಇಶ್ಯೂ ಆಗಿತ್ತು. ಸೊ ಅದನ್ನೆಲ್ಲ ರಿಸಾಲ್ವ್ ಮಾಡೋದಕ್ಕೂ ಕೂಡ ಅವರು ಟೈಮ್ ತೊಗೊಂಡು, ಸೊ ಈಗ ಕು ಈಗ ಕೆಸೆಟ್ದು ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಬಿಟ್ಟಿದ್ದಾರೆ. ಅದು it is applicable for everyone. So ನಿಮ್ಮ ಸ್ಕೋರ್ಸ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಲೈಕ್ if in case ನಿಮ್ಮ ಸ್ಕೋರ್ಸ್ ಕ್ವಾಲಿಫೈ ಆಗುತ್ತಾ ಇಲ್ವಾ ಅಂತ ಗೊತ್ತಾಗೋದಕ್ಕೆ ನೀವು ಏನು ಮಾಡಿ ಅಂದರೆ, ನಿಮಗಿಂತ ಜಾಸ್ತಿ ತೆಗ್ದಿರೋರ್ನ, ಸೊ ಸ್ಕೋರ್ಸ್ ಹೇಗೆ ನೋಡೋದು ಅಂದರೆ, ಲೈಕ್ ನಿಮಗಿಂತ ಯಾರು ಜಾಸ್ತಿ ಸ್ಕೋರ್ಸ್ ತೆಗ್ದಿರ್ತಾರಲ್ಲ ಸ್ಟೂಡೆಂಟ್ಸು, ಅವ್ರ ಸ್ಕೋರ್ಸ್ನ ನೋಡಿ. ನಿಮಗಿಂತ ಕಡಿಮೆ ತೆಗ್ದಿರೋರ್ ಸ್ಕೋರ್ಸ್ನ ನೋಡೋಕೆ ಹೋಗ್ಬೇಡಿ. ನಿಮಗಿಂತ ಯಾರು ಜಾಸ್ತಿ ಸ್ಕೋರ್ಸ್ ತೆಗ್ದಿರ್ತಾರಲ್ಲ ಅವ್ರದ್ದು ನೋಡಿಕೊಂಡು ಬರ್ದಿಟ್ಕೊಳ್ಳಿ. ಎಷ್ಟು ಜನ ಅಂತ ಗೊತ್ತಾಗುತ್ತೆ, ನೀವು ಯಾವ ಲಿಸ್ಟ್ ಒಳಗಡೆ ಬರ್ತೀರಾ ಅಂತ ನಿಮಗೆ ಗೊತ್ತಾಗುತ್ತೆ. As a category wise cut off ನೋಡಿ ನೀವು. ಇವಾಗ ನಿಮಗೆ ಮೇನ್ ಬೇಕಾಗಿರೋದು ನಿಮ್ಮ ಅಪಿಯರ್, ಎಷ್ಟು ಜನ ಅಪಿಯರ್ ಆಗಿದ್ದಾರೆ, ಎಷ್ಟು ಜನ ಕ್ಯಾಂಡಿಡೇಟ್ ಅಪ್ಪಿ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ, ಎಷ್ಟು ಜನ ಅಪಿಯರ್ ಆಗಿದ್ದಾರೆ. ಅಪಿಯರ್ ಆಗಿರೋದ್ರ ಮೇಲೆ ಸಿಕ್ಸ್ ಪರ್ಸೆಂಟ್ ತೊಗೊಳ್ಳಿ ನಿಮ್ಮ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ, ಆರ್ ಇದೆಲ್ರಿಗೂ ಅಪ್ಲೈ ಆಗುತ್ತೆ. ಸೊ if in case ಕಾಮರ್ಸ್ಗಾದರೆ ಈಗ ಫೋರ್ಟೀನ್ ತೌಸಂಡ್ ಒನ್ ಸೆವೆಂಟಿ ಏಯ್ಟಲ್ಲಿ ಸಿಕ್ಸ್ ಪರ್ಸೆಂಟ್ ತೆಗೆದ್ರೆ ಎಂಟೈರ್ KSET ಕ್ವಾಲಿಫೈ ಆಗುವಂತಹ ಮೆಂಬರ್ಸ್ ಯಾರಿದ್ದಾರೆ ಕಾಮರ್ಸ್ಗೆ ಅವರು ಏಯ್ಟ್ ಫಿಫ್ಟಿ ಬರುತ್ತೆ. ಏಯ್ಟ್ ಫಿಫ್ಟಿ ಮೇಲೆ ನಿಮ್ಮ ಕೆಟಗರಿ ಮೇಲೆ ಎಷ್ಟು ಬೀಳುತ್ತೆ ಅಂತ ನೋಡಿ. ಲೈಕ್ ಕೆಲವೊಂದು ಕ್ಯಾಟಗರಿ ಇವಾಗ they we have a different slabs ಇದೆ. ಸೊ ಆ ಕ್ಯಾಟಗರಿ ಮೇಲೆ ನಿಮಗೆ ನೋಡಿದಾಗ S C category fifteen percent ಬರೋದಿರ್ಬೋದು, S T ಬಂದು ಸೆವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಬರೋದು, ಜನರಲ್ ಬಂದು ಫೋರ್ಟಿ ಫೋರ್ ಪರ್ಸೆಂಟ್ ಬರುತ್ತೆ. ಸೊ ಅದರ್ಸು ಇನ್ನು ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ನಿಮ್ಮ ಕೆಟಗರಿಗೆ ಎಷ್ಟು ಜನ ಕ್ವಾಲಿಫೈ ಆಗ್ಬೋದು. If in case for example ಈಗ eight fifty out of fifteen percent S ಸಿಗೆ ತೊಗೊಂಡ್ರೆ ಟೋಟಲ್ ಕ್ವಾಲಿಫೈ ಆಗೋದು ಒನ್ ಟ್ವೆಂಟಿ ಸೆವೆನ್ ಅಷ್ಟು ಕ್ಯಾಂಡಿಡೇಟ್ಸು ಕ್ವಾಲಿಫೈ ಆಗ್ತಾರೆ. ಸೊ ಅದರಲ್ಲಿ ನಿಮ್ದು ಏನಾದರೂ ಟಾಪ್ ಇದ್ದರೆ ಕ್ವಾಲಿಫೈ ಆಗ್ತಾರೆ. ಈ ಥರ ನೀವು ನಿಮ್ಮ ಸ್ಕೋರ್ಸ್ ಎಲಿಜಿಬಲ್ ಇದ್ದೀರೋ ಇಲ್ವೋ ಅಂತ ನೋಡ್ಬೋದು. ಇನ್ ಕೇಸ್ ನಿಮ್ಗೆ ಅಷ್ಟು ಇದಾಗಲಿಲ್ಲ ಅಂದರೆ ನೀವು ಎಷ್ಟು ಟಾಪ್ ಟಾಪ್ ಎಷ್ಟು ಕ್ವಶನ್ಸ್ ನಿಮ್ಮ ಕ್ಯಾಟಗರಿಲಿ ಟಾಪ್ ಆಗಿ ಎಷ್ಟು ಜನ ಸ್ಕೋರ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಳಿ. ವಿತಿನ್ ಹಂಡ್ರೆಡ್ ಏನಾದರೂ ನೀವಿದ್ರೆ you will clear the exam. ಯಾವುದೇ ಕ್ಯಾಟಗರಿ ಆಗಲಿ ವಿತಿನ್ ಹಂಡ್ರೆಡ್ ಇದ್ದರೆ ನೀವು ಕ್ಲಿಯರ್ ಮಾಡ್ತೀರಾ. So this is a rule. If in case ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಒಂದು ten to fifteen days as per that K E ಅವರು ರಿಸಲ್ಟ್ ಬಿಡ್ತಾರೆ. ಸೊ ಆವಾಗ ನೋಡಿಕೊಂಡ್ರೆ ಆಯಿತು. But if your score are above one sixty, specially ಕಾಮರ್ಸ್ಗೆ above one sixty, above one seventy, one ninety ಹಾಗೆಲ್ಲ ಇದ್ದರೆ you will get qualified. ಇದು ನನ್ನ opinion. So no worries. So if in case ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ವೆಯ್ಟ್ ಮಾಡಿ, will see what happens ಅಂತ. ಸೊ ಅಪಾರ್ಟ್ ಫ್ರಮ್ that ನಿಮ್ಮ ಸ್ಕೋರ್ಸ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. I will be waiting. Commerce divine subscribe ಆಗಿದ್ದಾರೆ. ಟ್ವೆಂಟಿ ಫೋರ್ ಇತ್ತು ಲಾಸ್ಟ್ ವಿಡಿಯೋ ಮಾಡಿದಾಗ. To my YouTube channel twenty four, twenty five, twenty six, twenty seven, twenty eight, twenty nine, thirty, thirty one, thirty two. ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಕಾಮರ್ಸ್ ಡಿವೈನ್ಗೆ ಸ್ವಾಗತ. ಇದೇ ರೀತಿಯಾದ ಹಲವಾರು ಗುಡ್ ಇನ್ಫಾರ್ಮೇಷನ್ ಆ್ಯಂಡ್ ಕಂಟೆಂಟೊಂದಿಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Thank you so much. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much guys. Have a nice day.